ಬರುತ್ತ ಕಂಡನ ಗರುಡನು, ಬರುತ್ತ ಕಂಡನ ಗರುಡನು, ದೇಹದಲ್ಲಿ ಬಾಳ ಕದ್ರು ಬೇಡಂತೆ. ಬನ್ನ ಬಡುದಿಹಳನು ಕಂಡು.
ತಂದೆಯಿಂದ ಆಶೀರ್ವಾದವನ್ನು ಪಡೆದು ಅಣ್ಣನನ್ನು ಬೀಳ್ಕೊಂಡು ತಾಯಿಯನ್ನು ಸುತ್ತ ನಾನು ಸಾಗಿ ಬಂದವ. ಇತ್ತ ನೋಡಿದ್ರೆ ಹೌದಲ್ಲ, ನನ್ನಮ್ಮವೇ ನನ್ನಮ್ಮ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ರೆ ಹೋಗಿ ಅಮ್ಮನಲ್ಲಿ ಭಯಗೊಂಡ ನನ್ನ ಪರಿಚಯ ಇಲ್ಲ. ಆದ್ರಿಂದ ನನ್ನ ವಿಚಾರವನ್ನು ನಿಧಾನವಾಗಿ ಅವಳಲ್ಲಿ ನಿವೇದಿಸಿಕೊಳ್ಬೇಕು. ಅದಕ್ಕಾಗಿ ಮುಂದುವರಿ. ಅಮ್ಮ ಅಮ್ಮ ಅಯ್ಯೋ, ಭಯ ಪಡಬೇಡ, ಭಯ ಪಡಬೇಡ, ಭಯ ವಂದಿಸಿಕೊಳ್ಳಿ, ವಂದಿಸಿಕೊಳ್ಳಿ.
ಚಿಂತಿಸದಿರು ತಾಯಿ ಗಿರಿಕಂದ ನಾನಿದ್ದ
ಅಮ್ಮ,
ಬಂದೆ ನಮ್ಮ
ಓ ಅಮ್ಮ,
ಅಂಡದಿಂದು ಭವಿಸಿ ನಿನ್ನ ಅರಸುತ್ತಲೇ ಕಡೆ ಬಂದೆ ನಮ್ಮ.
ಹೌದಮ್ಮ,
ಸಂತೈಸಿ ಸುರರನ್ನ ಕಳುಹಲು ಬಲಪಟ್ಟು
ಹೌದಮ್ಮ,
ಬಂದೆ ನಮ್ಮ.
ಹೌದಮ್ಮ,
ಪಿತನಿಂದಿಳಿದೆಲ್ಲ ವರ್ಣನ ಕಂಡು ನುಡಿಸುತ್ತ ಬಂದೆ.
ಅಮ್ಮ, ಅಮ್ಮ, ಭಯ ಪಡಬೇಡ ತಾಯಿ, ನಾನು ಅನ್ಯನಲ್ಲ.
ಸಿಕ್ಕಿ
ಸಂಬಂಧದಲ್ಲಿ ನಿನಗೆ ನಾನು ಮಗ.
ನನ್ನ ಮಗ ಹೇಗಂತ
ಹೌದು, ಕಾರಣ ಉಂಟು. ಈ ಹಿಂದೆ ಕಶ್ಯಪ ಮುನಿಯ ಅನುಗ್ರಹದಿಂದ ಎರಡು ಅಂಡಗಳನ್ನು ನೀನು ಪಡೆದೆಯಂತೆ.
ನಿಜ.
ಒಂದು ನಿಷ್ಪ್ರಯೋಜಕವಾಯಿತಂತೆ, ಮತ್ತೊಂದು ಅಂಡದಿಂದ ಉದ್ಭವಿಸಿ ಬಂದವ ನಾನು.
ಹೌದು,
ನನ್ನ ಹೆಸರು ಗರುಡ ಅಂತ.
ಅಂದು ಅರುಣ ಹೇಳಿದ ಮಾತು ಎರಡನೇ ಹಣದಿಂದ ನನ್ನ ಮಗನೇ ಕಂದ ಕಂದ ಕಂದ.
ಹೌದು ಹೌದು, ಕಂದ. ಅಪ್ಪನನ್ನು ಕಂಡು ಅವರಿಂದ ಆಶೀರ್ವಾದವನ್ನು ಪಡೆದು, ಅಣ್ಣನಿಂದಲೂ ಆಶೀರ್ವಾದವನ್ನು ಪಡೆದು, ಇಂದ್ರಾದಿ ದೇವತೆಗಳಿಂದ ಅನುಗ್ರಹಿತನಾಗಿ ನಿನ್ನನ್ನು ಹುಡುಕುತ್ತಾ ನಾನು ಬಂದವ.
ಬಂದೆಯ ಮಗನೇ.
ಅಮ್ಮ, ನಿನ್ನನ್ನು ನೋಡಿ ಸಂತೋಷ ಆಯಿತು. ಆದ್ರೆ ಏನಮ್ಮ ಇದು, ಮುಖ ಬಾಡಿದೆ, ಕಣ್ಣೀರನ್ನು ಸುರಿಸ್ತಾ ಇದ್ದಿ. ಮಾತ್ರ ಅಲ್ಲ, ಯಾರೋ ಒಂದು ಹೆಂಗಸು ಬಂದು ನಿನಗೆ ಬಾರಿಸ್ತಾ ಇದ್ದಾಳೆ, ಒದೀತಾ ಇದ್ದಾಳೆ.
ಹೌದು ಹೌದು.
ಯಾಕಮ್ಮ ಹೀಗೆ, ಏನಾಯ್ತಮ್ಮ ಹೇಳಮ್ಮ.